ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ತುಂಗಾ ತೀರ ನಿವಾಸಿ, ಮಂತ್ರಾಲಯ ವಾಸಿ, ಬೇಡಿ ಬಂದ ಭಕ್ತರ ಹರಸೋ ಕಲಿಯುಗದ ಕಲ್ಪತರು ಶ್ರೀ ಗುರುರಾಯರ ಮಹಾ ಉತ್ಸವ. ರಾಯರಿದ್ದಾರೆ, ರಾಯರೇ ಬೆಂಗಳೂರಿಗೆ ಬರುತ್ತಿದ್ದಾರೆ. ಆಲಯ, ದೇವಾಲಯ, ಶ್ರೀ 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 ಗುರು ರಾಘವೇಂದ್ರರು ಮೆಟ್ಟಿದ ಮಣ್ಣು ಮಂತ್ರಾಲಯ.
ನಮೋ ಶ್ರೀ ಗುರು ಸ್ವಾಮಿ ರಾಘವೇಂದ್ರನೇ.
ಈ ಪುಣ್ಯ ಸ್ಥಳದ ವೈಭವ ಮತ್ತು ಬೃಂದಾವನದ ನೇರ ದರ್ಶನ. ಮೊಟ್ಟ ಮೊದಲ ಬಾರಿಗೆ 1008 ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಮಾರ್ಗದರ್ಶನದಲ್ಲಿ ಇಡೀ ಮಂತ್ರಾಲಯವನ್ನು ಮತ್ತು ಬೃಂದಾವನವನ್ನು ಬೆಂಗಳೂರಿನ ಶಾಲಿನಿ ಮೈದಾನದಲ್ಲಿ ಇದೇ ಜನವರಿ 5ನೇ ಭಾನುವಾರದಂದು ಭಕ್ತರ ದರ್ಶನಕ್ಕೆಂದು ಬೃಹತ್ ಮಂತ್ರಾಲಯದ ದೇಗುಲವನ್ನೇ ಮರುಸೃಷ್ಟಿ ಮಾಡಲಾಗುತ್ತಿದೆ.
ಇದೇ ನೋಡಿ ಮಂತ್ರಾಲಯ, ರಾಯರು ನೆಲಸಿಹ.
ಈ ರಾಯರ ಉತ್ಸವದಲ್ಲಿ ಹಾಡು ಆಡಂಬರಗಳೊಂದಿಗೆ ರಾಯರನ್ನು ಆರಾಧಿಸಲು, ಅವರ ಪವಾಡಗಳನ್ನು, ಹಿರಿಮೆಗಳನ್ನು ಮತ್ತೆ ಕಣ್ತುಂಬಿಸಿಕೊಳ್ಳಲು ಬನ್ನಿ, ಭಾಗವಹಿಸಿ. ಸುಬುಧೇಂದ್ರ ತೀರ್ಥರೇ ಹರಸಿ ಮಂತ್ರಾಲಯದಿಂದ ತಂದ Mantrakshate, ಮಂತ್ರಾಲಯದಿಂದಲೇ ತಂದ Parimala ಪ್ರಸಾದಗಳನ್ನು ನೀಡಲಾಗುತ್ತದೆ. ಬಂದ ಭಕ್ತರೆಲ್ಲ ರಾಯರ ದರ್ಶನ ಮತ್ತು ಪ್ರಸಾದಗಳನ್ನು ಪಡೆದು ಭಾಗ್ಯವಂತರಾಗಿ. ಈ ಕಾರ್ಯಕ್ರಮದ ವಿಶೇಷತೆ ಎಂದರೆ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಶ್ರೀ ಗುರು ರಾಘವೇಂದ್ರ ಉತ್ಸವದಲ್ಲಿ 25,000ಕ್ಕೂ ಹೆಚ್ಚಿನ ಭಕ್ತಾದಿಗಳು ಪಾಲ್ಗೊಳ್ಳಲಿದ್ದಾರೆ ಮತ್ತು 1 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು 108 ಬಾರಿ ಶ್ರೀ ಗುರು ರಾಘವೇಂದ್ರಾಯ ನಮಃ ನಮನದ ನಾಮಲೇಖನದೊಂದಿಗೆ ತಮ್ಮ ಸಂಕಲ್ಪವನ್ನು ಬರೆದು ರಾಯರ ಪಾದಕ್ಕೆ ಸೇರಿಸುವ ವ್ಯವಸ್ಥೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಮತ್ತೊಂದು ವಿಶೇಷತೆ ಎಂದರೆ 1008 ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಜೀವನ ಚರಿತ್ರೆ ಮತ್ತು ಶ್ರೀ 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 ಗುರು ರಾಘವೇಂದ್ರರ ಜೀವನ ಚರಿತ್ರೆಯನ್ನು, ಅವರ ಪವಾಡಗಳನ್ನು ಪ್ರತ್ಯಕ್ಷವಾಗಿ ನಿಮ್ಮ ಮುಂದೆ ತರುವ ಅತ್ಯಾಕರ್ಷಕ ಗ್ಯಾಲರಿ. ಬೆಳಗ್ಗೆ 9ರಿಂದ ಸಂಜೆ 6ರವರೆಗೆ ರಾಯರ ಹಾಡು, ಭಜನೆಗಳು, ಪ್ರವಚನಗಳು ಮತ್ತು ಹರಿಕತೆಗಳ ಕಾರ್ಯಕ್ರಮಗಳು. ಸಂಜೆ 7ಕ್ಕೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಹಲವಾರು ಶಾಸಕರು, ಸಂಸದರು, ಚಲನಚಿತ್ರ ತಾರೆಯರು ಮತ್ತು ಹಲವಾರು ಗಣ್ಯ ವ್ಯಕ್ತಿಗಳು ಭಾಗವಹಿಸಿ ಈ ರಾಯರ ಉತ್ಸವಕ್ಕೆ ಮತ್ತಷ್ಟು ಮೆರುಗು ತರಲಿದ್ದಾರೆ. ಹೆಸರಾಂತ ಗಾಯಕರಿಂದ ಸಂಗೀತ ಕಾರ್ಯಕ್ರಮ. ನಂತರ 30 ಜನ ಸಾಧಕರಿಗೆ ಶ್ರೀ ಗುರು ರಾಘವೇಂದ್ರ ಪ್ರಶಸ್ತಿ ನೀಡಿ 1008 ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥರ ಆಶೀರ್ವಚನದೊಂದಿಗೆ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿದೆ. ದಿನಾಂಕ ಇದೇ ಜನವರಿ 5ನೇ ಭಾನುವಾರ ಬೆಳಗ್ಗೆ 9ರಿಂದ ರಾತ್ರಿ 9ರವರೆಗೆ.